ಮಾಡಲೇಬೇಕು, ಮಾಡಲೇಬೇಕು. ಮಾದರಿಯಾಗಿ, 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 ಮಾದರಿಯಾಗಿ ಮಾಡಲೇಬೇಕು, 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 ಮಾಡಲೇಬೇಕು. ಮಾದರಿಯಾಗಿ, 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 ಮಾದರಿಯಾಗಿ ಮಾಡಲೇಬೇಕು, ಮಾಡಲೇಬೇಕು. ಘನತೆ ಉಳಿಸಿ, ಘನತೆ ಉಳಿಸಿ, ಘನತೆ ಉಳಿಸಿ, ಘನತೆ ಉಳಿಸಿ. ವಿಶ್ವಾಸ ಹೆಚ್ಚಿಸಿ, ವಿಶ್ವಾಸ ಹೆಚ್ಚಿಸಿ, ವಿಶ್ವಾಸ ಹೆಚ್ಚಿಸಿ, ವಿಶ್ವಾಸ ಹೆಚ್ಚಿಸಿ. ಘನತೆ ಉಳಿಸಿ, ಘನತೆ ಉಳಿಸಿ, ಘನತೆ ಉಳಿಸಿ, ಘನತೆ ಉಳಿಸಿ. ಮಾಡಲೇಬೇಕು, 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 ಮಾಡಲೇಬೇಕು. ಮಾದರಿಯಾಗಿ, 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 ಮಾದರಿಯಾಗಿ. ವಿಶ್ವಾಸ ಉಳಿಸಿ, ವಿಶ್ವಾಸ ಉಳಿಸಿ. ಮಾದರಿಯಾಗಿ, ಮಾದರಿಯಾಗಿ, ಮಾಡಲೇಬೇಕು, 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 ಮಾಡಲೇಬೇಕು. ಘನತೆ ಉಳಿಸಿ, ಘನತೆ ಉಳಿಸಿ. ವಿಶ್ವಾಸ ಹೆಚ್ಚಿಸಿ, ವಿಶ್ವಾಸ ಹೆಚ್ಚಿಸಿ. ಮಾಡಲೇಬೇಕು, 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 ಮಾಡಲೇಬೇಕು. ವಿಶ್ವಾಸ ಉಳಿಸಿ, ವಿಶ್ವಾಸ ಉಳಿಸಿ, ವಿಶ್ವಾಸ ಉಳಿಸಿ, ವಿಶ್ವಾಸ ಉಳಿಸಿ.
ಹಿಂದೆ ಹಿಂದೆ.
ಶುರು ಮಾಡೋದಾ? ಸ್ಟೇಟ್ ಪೇಜ್ ಏನೋ ಲೈವ್ ಇಂಟರ್ನೆಟ್ ಇಲ್ಲ ಅಂತ ಯಾವ್ದಾದ್ರು ಬೇಜಾರಾಗಿದೆ ಮಾಡಿ.
ಬೈಟ್ ಬೈಟ್. ಹಾಂ.
ಓಕೆನಾ?
ಸರ್, ಹೇಳಿ ಸರ್, ಯಾವ ವಿಚಾರಕ್ಕೆ ಇವತ್ತು?
ಇವತ್ತು ಕಾಂಗ್ರೆಸ್ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಭ್ರಷ್ಟಾಚಾರ ಒಂದ್ ರೀತಿಯಾಗಿ ವಿಪರೀತವಾಗಿ ಭ್ರಷ್ಟಾಚಾರ ನಡೀತಾ ಇದೆ. ಏನು ಸಿದ್ದರಾಮಯ್ಯನವರ ಹಿಂದೆ ಅವ್ರ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಅವರು ಲೋಕಾಯುಕ್ತವನ್ನ ಸಂಸ್ಥೆಯನ್ನ ಹಾಳು ಮಾಡಬೇಕು ಅಂತ ಹೇಳಿ ACBಯನ್ನ ತೆರೆದಿದ್ರು. ಆ ACBಯನ್ನ ಇವತ್ತು ನ್ಯಾಯಾಲಯದ ಕಾರಣಕ್ಕಾಗಿ ಇವತ್ತು ACB ರದ್ದಾಗಿ ಲೋಕಾಯುಕ್ತಕ್ಕೆ ಇನ್ನೊಂದಷ್ಟು ಶಕ್ತಿ ಮತ್ತೆ ಕೆಲಸ ಮಾಡೋದಕ್ಕೆ ಅವಕಾಶಗಳು ಸಿಕ್ಕಿದೆ. ಆದ್ರೆ ಇವತ್ತು ರಾಜ್ಯಾದ್ಯಂತ ಎಲ್ಲ ಇಲಾಖೆಗಳಲ್ಲಿ ನೋಡಿದ್ರೆ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಲೋಕಾಯುಕ್ತದವರೇ ರೈಡ್ ಮಾಡ್ತಾ ಇದ್ದಾರೆ. ಲೋಕಾಯುಕ್ತದವರೇ ಹತ್ತಾರು ಬಾರಿ ರೈಡ್ ಮಾಡಿರುವಂತ ಅಧಿಕಾರಿಗಳೇ ಸಿಕ್ ಬೀಳ್ತಾ ಇದ್ದಾರೆ. ಆದ್ರೆ ಯಾರು ಕೂಡ ಇವತ್ತು ಲೋಕಾಯುಕ್ತದ ರೈಡ್ಗೆ ಎದುರ್ಕೊಳ್ಳುವಂತ ಮನಸ್ಥಿತಿ ಉಳ್ಳಂತ ಅಧಿಕಾರಿಗಳಾಗಿ ಉಳ್ಕೊಂಡಿಲ್ಲ. ಸೊ ಇವತ್ತು ಮಿತಿ ಮೀರಿರತಕ್ಕಂಥ ಭ್ರಷ್ಟಾಚಾರ ಸಂದರ್ಭದಲ್ಲಿ ಎಲ್ಲ ಸರ್ಕಾರಿ ಅಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು ಅವರ ಆಸ್ತಿ ವಿವರಗಳನ್ನ ಸರ್ಕಾರಕ್ಕೆ ಮತ್ತೆ ಅವರ ಏನು ಅವರ ಒಂದು ವೃತ್ತಿ ನಿಯಮಾನುಸಾರ ಅವರ ಇಲಾಖೆಗೆ ಕೊಡಬೇಕು ಅಂತ ಇದೆ. ಈ ಹಿನ್ನೆಲೆಯಲ್ಲಿ ಮೊನ್ನೆ ಲೋಕಾಯುಕ್ತದವರು ಸರ್ಕಾರಿ ಇಲಾಖೆಯ ಎಲ್ಲ ಅಧಿಕಾರಿಗಳು ಮತ್ತೆ ನೌಕರರು ಅವರ ಆಸ್ತಿ ವಿವರಗಳನ್ನ ಕಡ್ಡಾಯವಾಗಿ ಘೋಷಣೆ ಮಾಡ್ಕೋಬೇಕು, ಅದನ್ನು ಸಾರ್ವಜನಿಕ ಪೋರ್ಟಲ್ ಅಪ್ಲೈ ಮಾಡಬೇಕು, ಅದು ನಮ್ಗೆ ಯಾವ ಕಾಲಕ್ಕಾದ್ರೂ ನಮ್ಗೆ ಲಭ್ಯ ಇರಬೇಕು. ಅದನ್ನ ನೋಡ್ಕೊಂಡು ನಾವು ಲೋಕಾಯುಕ್ತದವರು ಯಾವ್ದಾದ್ರು ಸರ್ಕಾರಿ ಅಧಿಕಾರಿಗಳ ಮೇಲೆ ರೇಡ್ ಮಾಡಿದಂತ ಸಂದರ್ಭದಲ್ಲಿ ನಮಗೆ ಅದರ ಮಾಹಿತಿಯನ್ನ ನೋಡ್ಕೊಳ್ಳೋದಕ್ಕೆ ಮತ್ತೆ ಅದಕ್ಕೆ ಕೆಲಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಲೋಕಾಯುಕ್ತದವರೇ ಖುದ್ದಾಗಿ ಸರ್ಕಾರಿ ಅಧಿಕಾರಿಗಳಿಗೆ ಮುಖ್ಯ ಕಾರ್ಯದರ್ಶಿ ಅವರಿಗೆ ಒಂದು ಆದೇಶವನ್ನು ಕೊಟ್ಟಿದ್ದಾರೆ ಪಾಲನೆ ಮಾಡಬೇಕು ಅಂತ. ಈ ನಿಟ್ಟಿನಲ್ಲಿ ನಾವು ಇಡೀ ರಾಜ್ಯ, ಇಡೀ ದೇಶದಲ್ಲಿ ಒಂದು ಘನತೆ ಮತ್ತೆ ಗೌರವ ಮತ್ತೆ ವಿಶ್ವಾಸಾರ್ಹತೆಯನ್ನ ಉಳಿಸ್ಕೊಂಡು ಬಂದಿರತಕ್ಕಂತ ಕರ್ನಾಟಕದ ಲೋಕಾಯುಕ್ತ ಹಿಂದೆ ಏನು ನ್ಯಾಯಮೂರ್ತಿ ಆದಂತಹ ಸಂತೋಷ್ ಹೆಗಡೆ ಅವರು ಇದ್ದಂತಹ ಕಾಲದಲ್ಲಿ ಈ ಒಂದು ಸಂಸ್ಥೆಗೆ ಒಂದು ವಿಶ್ವಾಸಾರ್ಹತೆ ಮತ್ತೆ ಕೀರ್ತಿ ಇತ್ತು. ಅದನ್ನ ಉಳಿಸ್ಕೊಳ್ಳುವಲ್ಲಿ ತದನಂತರ ಬಂದಂತಹ ಲೋಕಾಯುಕ್ತರು ಮತ್ತೆ ತದನಂತರ ಬಂದಂತಹ ಸರ್ಕಾರಗಳು ಲೋಕಾಯುಕ್ತವನ್ನ ಶಕ್ತಿಯನ್ನ ಕುಂದಿಸೋದಕ್ಕೆ ಮಾಡಿದಂತಹ ಹಲವಾರು ಬೆಳವಣಿಗೆಗಳ ಕಾರಣಕ್ಕಾಗಿ ಇವತ್ತು ಲೋಕಾಯುಕ್ತ ಅಂತಕ್ಕಂಥ ಸಂಸ್ಥೆ ಕೇವಲ ನಾಮಕಾವಸ್ಥೆಯ ಸಮಸ್ಯೆ ಆಗಿದೆ, ಸಂಸ್ಥೆ ಆಗಿದೆ. ಲೋಕಾಯುಕ್ತ ಇವತ್ತು ನಾವೆಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಕಟ್ತಾ ಇರ್ತಕ್ಕಂಥ ತೆರಿಗೆ ಹಣದಲ್ಲಿ ಇಲ್ಲಿ ನಾವು ಲೋಕಾಯುಕ್ತರನ್ನ, ಉಪಲೋಕಾಯುಕ್ತರನ್ನ, ಹಲವಾರು ಜನರು ಪೊಲೀಸರನ್ನ ಮತ್ತೆ ನೂರಾರು ಜನರು ಕೆಲಸಗಾರರನ್ನ ಲೋಕಾಯುಕ್ತಕ್ಕೆ ನೇಮಿಸಿಕೊಂಡು ಸರ್ಕಾರದ ಬೊಕ್ಕಸದಿಂದ ನೂರಾರು ಕೋಟಿ ರೂಪಾಯಿಗಳ ಹಣ ವ್ಯರ್ಥ ಆಗ್ತಾ ಇದ್ರು ಕೂಡ ಅದು ಸದುಪಯೋಗ ಆಗ್ತಾ ಇಲ್ಲ. ಕಳ್ಳರು ಲೂಟಿ ಮಾಡೋದನ್ನ ನಿಲ್ಲಿಸ್ತಾ ಇಲ್ಲ, ಲೂಟಿ ಮಾಡ್ತಾ ಇದ್ದಾರೆ. ಇನ್ನು ಲೋಕಾಯುಕ್ತದವರು ರೇಡ್ ಮಾಡಿ ಅವ್ರ ಮೇಲೆ ಆರೋಪ ಪಟ್ಟಿಗಳನ್ನ ಸಲ್ಲಿಸಿ ಆರೋಪಿಗಳನ್ನ ಜೈಲಿಗಟ್ಟಿ ತದನಂತರವೂ ಕೂಡ ಅವ್ರಿಗೆ ಶಿಕ್ಷೆ ಕೊಡ್ತಾ ಇರ್ತಕ್ಕಂಥ ಪ್ರಮಾಣವನ್ನ ನೋಡಿದ್ರೆ ನಮ್ಮೆಲ್ರಿಗೂ ನಿಜಕ್ಕೂ ಶಾಕ್ ಆಗುತ್ತೆ. ಕೇವಲ 0.5% ಕೂಡ ಇವತ್ತು ಕಳ್ಳರಿಗೆ, ಲೂಟಿಕೋರರಿಗೆ, ಭ್ರಷ್ಟಾಚಾರಿಗಳಿಗೆ ಶಿಕ್ಷೆ ಆಗ್ತಾ ಇಲ್ಲ.
ಸರ್, ಈಗ ಮನವಿ ಪತ್ರವನ್ನ ಕೊಟ್ರಿ, ಏನಂತ ಉಲ್ಲೇಖ ಮಾಡಿದ್ರಿ?
ಇವತ್ತು ನಾವು ಅದಕ್ಕೆ ಮುಖ್ಯವಾಗಿ ನಾವು ಇವತ್ತು ಮನವಿ ಕೊಡೋದಕ್ಕೆ ಬಂದಿರೋದು, ನಮ್ಮ ಪಕ್ಷದ ಪರವಾಗಿ ಆಗ್ರಹವನ್ನ ಮಾಡೋದಕ್ಕೆ ಬಂದಿರೋ ವಿಚಾರ ಏನಂತಂದ್ರೆ, ಲೋಕಾಯುಕ್ತರು ಇವತ್ತು ಲೋಕಾಯುಕ್ತರು ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ಮತ್ತೆ ನೌಕರರಿಗೆ ಮತ್ತೆ ರಾಜಕಾರಣಿಗಳಿಗೆ ಅವರ ಆಸ್ತಿ ವಿವರಗಳನ್ನ ಘೋಷಣೆ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕೋದಕ್ಕೆ ಒಂದಷ್ಟು ಕ್ರಮಗಳಾಗ್ತವೆ ಅಂತ ಹೇಳಿ ಲೋಕಾಯುಕ್ತರು ಆದೇಶವನ್ನ ಮಾಡ್ತಾ ಇದ್ದಾರೆ. ನಾವು ಕೇಳ್ತಾ ಇರುವಂತದ್ದು, ಲೋಕಾಯುಕ್ತದವರು ಭ್ರಷ್ಟಾಚಾರವನ್ನ ನಿಯಂತ್ರಣ ಮಾಡ್ತೀನಿ ಅಂತ ಹೇಳ್ತಾ ಇರುವಂತವ್ರು ಖುದ್ದು ಲೋಕಾಯುಕ್ತರು ಸೇರಿದಾಗೆ ಇಲ್ಲಿ ಲೋಕಾಯುಕ್ತರು ಮತ್ತೆ ಉಪಲೋಕಾಯುಕ್ತರು ಆಗಿರ್ತಕ್ಕಂಥವ್ರು ಹೈಕೋರ್ಟು ಮತ್ತೆ ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಮೂರ್ತಿಗಳಾಗಿ ಕೆಲಸ ಮಾಡಿ ಬಂದಂಥವ್ರು ಇವತ್ತು ಒಂದು ವ್ಯವಸ್ಥೆಯಲ್ಲಿ ಮಾದರಿಯಾಗಿರ್ಬೇಕಾದಂಥವ್ರು ಅವರು ಮೊದಲು ಅವರ ಆಸ್ತಿ ವಿವರಗಳನ್ನ ಘೋಷಣೆ ಮಾಡ್ಕೋಬೇಕು. ಖುದ್ದು ಲೋಕಾಯುಕ್ತ ಮತ್ತೆ ಉಪಲೋಕಾಯುಕ್ತದವರು ಮತ್ತೆ ಲೋಕಾಯುಕ್ತ ಇಲಾಖೆಯ ಸಿಬ್ಬಂದಿಯವರು ಅವರ ಆಸ್ತಿ ವಿವರಗಳು ಏನಿದಾವೆ ಅದನ್ನ ಕಾಲ ಕಾಲಕ್ಕೆ ಸಾರ್ವಜನಿಕವಾಗಿ ಘೋಷಣೆ ಮಾಡ್ಕೊಳ್ಳೋದ್ರ ಮುಖಾಂತರ ಉಳಿದಂತ ಸರ್ಕಾರಿ ನೌಕರರಿಗೆ, ಅಧಿಕಾರಿಗಳಿಗೆ ಮತ್ತೆ ಜನಪ್ರತಿನಿಧಿಗಳಿಗೆ ಒಂದು ಮಾದರಿಯಾಗಿ ಆಗ್ಬೇಕು. ಇವತ್ತು ಭ್ರಷ್ಟಾಚಾರ ಎಲ್ಲೆಡೆಯಲ್ಲಿ ಮಿತಿ ಮೀರಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಲೋಕಾಯುಕ್ತದವರು ಅದನ್ನ ತಡೆಯೋದಕ್ಕೆ ನಾವು ಒಂದು ಬಲಿಷ್ಠರಾಗಿದ್ದೀವಿ, ಅರ್ಹರಾಗಿದ್ದೀವಿ. ನಾವು ಆ ನಿಟ್ಟಲ್ಲಿ ಕೆಲಸ ಮಾಡುವಂತಹ ಪ್ರಾಮಾಣಿಕತೆ ಮತ್ತು ವಿಶ್ವಾಸಾರ್ಹತೆಯನ್ನ ಉಳಿಸ್ಕೊಂಡು ಹೋಗುವಂತವ್ರು ಇದ್ದೀವಿ ಅನ್ನೋದನ್ನ ಅವರು ಘೋಷಣೆ ಮಾಡೋದ್ರ ಮುಖಾಂತರ ಜನರಿಗೆ ತಿಳಿಸ್ಬೇಕು. ಆ ಮುಖಾಂತರ ಲೋಕಾಯುಕ್ತ ಸಂಸ್ಥೆಯ ವಿಶ್ವಾಸಾರ್ಹತೆಯನ್ನ ಹೆಚ್ಚಿಸಬೇಕು ಅಂತ ಹೇಳಿ ಆಗ್ರಹಿಸೋದಕ್ಕೆ ನಾವಿವತ್ತು ಅವರಿಗೆ ಮನವಿ ಕೊಡೋದಕ್ಕೆ ಬಂದಿದ್ದೀವಿ. Thank you. ಬಂಧುಗಳೇ, ಈಗ ನಾವು ಇಷ್ಟು ಹೇಳ್ದಾಗೆ ಈಗಾಗಲೇ ರಾಜ್ಯಾದ್ಯಂತ ಸರ್ಕಾರಿ ಅಧಿಕಾರಿಗಳು ಮತ್ತು ನೌಕರರು ಏನು ಅವರು ಅವರ ಆಸ್ತಿ ವಿವರಗಳನ್ನ ಘೋಷಣೆ ಮಾಡ್ಕೋಬೇಕು ಅನ್ನೋ ವಿಚಾರವಾಗಿ KRS ಪಕ್ಷದಿಂದ ಎಲ್ಲ ಜಿಲ್ಲಾ ಸಮಿತಿಗಳಿಂದ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿ ಸರ್ಕಾರಕ್ಕೆ DC ಅವರ ಮುಖಾಂತರ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರವನ್ನ ಕಳಿಸೋದ್ರ ಮುಖಾಂತರ, ಮನವಿಯನ್ನ ಕೊಡಿಸೋದ್ರ ಮುಖಾಂತರ ಕಳೆದ ಒಂದು ತಿಂಗಳಿಂದ ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಬರ್ತಾ ಇದೆ. ಇವತ್ತು ಭ್ರಷ್ಟಾಚಾರ ಮಿತಿ ಮೀರಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಏನು ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡಬೇಕಾಗಿದ್ದಂತಹ ಅಧಿಕೃತವಾದಂತಹ ವಿರೋಧ ಪಕ್ಷ ಇವತ್ತು ಕಾಂಗ್ರೆಸ್ ಜೊತೆಯಲ್ಲಿ ಭ್ರಷ್ಟಾಚಾರಕ್ಕೆ, ಬೇರೆ ಇನ್ಯಾವುದೋ ವಿಚಾರಗಳಿಗೆ ಅವರು ಉಗ್ರ ಭಾಷಣಗಳನ್ನ ಮಾಡಿ ಉಗ್ರವಾದ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಆದ್ರೆ ಭ್ರಷ್ಟಾಚಾರದ ವಿಚಾರ ಅಂತ ಅಂದ್ರೆ ಇವರು ಏನು ಬಿಜೆಪಿ, ಕಾಂಗ್ರೆಸ್, JDP, JCB, JCB, JDS, Congress, BJP ಪಕ್ಷ ಅಂತ ನಾವು ಹೇಳ್ತೀವಿ. ಮೂರು ಪಕ್ಷಗಳು ಇವತ್ತು ಒಗ್ಗಟ್ಟಾಗಿ ಭ್ರಷ್ಟಾಚಾರವನ್ನು ನಿಲ್ಲಿಸೋದಕ್ಕೆ ಸರ್ಕಾರ ಏನೆಲ್ಲ ಕ್ರಮವನ್ನ ತೆಗೆದುಕೋಬೇಕಾಗಿತ್ತು, ಸರ್ಕಾರ ಅಂತ ಕ್ರಮಗಳನ್ನ ತೆಗೆದುಕೊಳ್ಳೋ ರೀತಿಯಲ್ಲಿ ಆಗ್ರಹ ಮಾಡಬೇಕಾಗಿತ್ತು, ಹೋರಾಟವನ್ನ ಮಾಡಬೇಕಾಗಿತ್ತು. ಅದನ್ನ ಇವತ್ತಿನ ಭ್ರಷ್ಟ ಬಿಜೆಪಿ, JDS ಆಗ್ಲಿ, ಇವತ್ತಿನ ಏನು ಅಧಿಕೃತ ವಿರೋಧ ಪಕ್ಷಗಳು ಅಂತ ಅನ್ಕೊಂಡವು ಮಾಡದೇ ಇರದ ಕಾರಣಕ್ಕಾಗಿ ಇನ್ನು ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರವನ್ನು ನಾವು ಭ್ರಷ್ಟಾಚಾರ ವಿರೋಧಿ ಕ್ರಮಗಳನ್ನ ತೆಗೆದುಕೊಳ್ಳಿ ಅಂತ ಅಂದ್ರೆ ಅವರು ತೆಗೆದುಕೊಳ್ಳೋ ಜನ ಅಲ್ಲ ಅಂತ ಹೇಳಿ ಈಗಾಗಲೇ ಇಡೀ ರಾಜ್ಯಕ್ಕೆ ಸಾಬೀತಾಗಿರುವಂತದ್ದು. ಸಿದ್ದರಾಮಯ್ಯನವರು ಹಿಂದೆ ಏನು ಲೋಕಾಯುಕ್ತನ ಸರ್ವನಾಮ ಮಾಡಬೇಕು, ಲೋಕಾಯುಕ್ತ ಇದ್ರೆ ನಾವು ಭ್ರಷ್ಟಾಚಾರ ಮಾಡೋಕ್ಕಾಗಲ್ಲ, ಲೂಟಿ ಮಾಡೋಕ್ಕಾಗಲ್ಲ, ನಮ್ಮ ಹೈಕಮಾಂಡ್ಗೆ ಬೇಕಾದಂತಹ ಸಂಪತ್ತನ್ನ ಇಲ್ಲಿಂದ ಕಳ್ಸೋಕ್ಕಾಗಲ್ಲ ಅಂತ ಹೇಳಿ ಲೋಕಾಯುಕ್ತವನ್ನು ನಿರ್ನಾಮ ಮಾಡ್ಬೇಕಂತ ಹೇಳಿ ACBಯನ್ನ ಸ್ಥಾಪನೆ ಮಾಡಿದ್ರು. ಅಂತಹ ಒಬ್ಬ ಸಿದ್ದರಾಮಯ್ಯನವರಿಂದ ನಾವು ಇವತ್ತು ಪ್ರಾಮಾಣಿಕವಾದಂತಹ ಪಾರದರ್ಶಕವಾದಂತಹ ಆಡಳಿತವನ್ನು ರಾಜ್ಯದಲ್ಲಿ ಬಯಸೋದಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಒಂದು ಜನಪರವಾದಂತಹ ಜನರ ಧ್ವನಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಜನರ ತೆರಿಗೆ ಹಣ, ಜನರು ಇವತ್ತು ಬಹಳಷ್ಟು ನ್ಯಾಯವಾಗಿ ನೈತಿಕವಾದ ಮಾರ್ಗಗಳಲ್ಲಿ ದುಡಿತಾ ಇರ್ತಕ್ಕಂಥ ಜನರು ಬೆಳಿಗ್ಗೆಯಿಂದ ಸಂಜೆವರೆಗ ಬೆವರು ಸುರಿಸಿ ದುಡಿತಾ ಇದ್ದಾರೆ. ಇವತ್ತು ಬೆವರು ಸುರಿಸು ಕಷ್ಟಪಟ್ಟು ದುಡಿತಾ ಇದ್ರು ಜನರಿಗೆ ಇವತ್ತು ತಿನ್ನೋದಕ್ಕೆ, ಉಣ್ಣೋದಕ್ಕೆ, ಅವ್ರ ಮಕ್ಕಳ ಶಾಲೆಗೆ ಕಳ್ಸೋದಕ್ಕೆ, ಆಸ್ಪತ್ರೆಗೆ ಇಷ್ಟನ್ನ ನಿಭಾಯಿಸೋದಕ್ಕೆ ಇವತ್ತು ಸಾಮಾನ್ಯ ಜನರ ಕೈಯಲ್ಲಿ ಆಗ್ತಾ ಇಲ್ಲ. ಇಂಥದ್ದೇ ಸಂದರ್ಭದಲ್ಲಿ ಇನ್ನೊಂದು ವರ್ಗ, ಅಧಿಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳ ವರ್ಗ ಮತ್ತೆ ರಾಜಕಾರಣಿಗಳು ಇವತ್ತು ಏನು ರಾಜಕಾರಣ ಅಂತಕ್ಕಂಥ ಒಂದು ಶಕ್ತಿ ಕೇಂದ್ರ ಇದೆ, ಅದರ ಸುತ್ತಮುತ್ತ ಇರ್ತಕ್ಕಂಥ ಜನರು ದಂಧೆ ಮಾಡೋದಕ್ಕೆ ವಿಧಾನಸೌಧ ಇಲ್ಲೇ ಪಕ್ಕದಲ್ಲಿದೆ. ಇವತ್ತು ವಿಧಾನಸೌಧ ಇವತ್ತು ಏನು ಶಕ್ತಿ ಸೌಧ ಅಂತ ಹೇಳಿ ನಮ್ಮ ಪೂರ್ವಿಕರು ಅದನ್ನ ಕರಿತಾ ಇದ್ರು. ಇವತ್ತು ಆ ಶಕ್ತಿ ಸೌಧವಾಗಿ ಇವತ್ತು ವಿಧಾನಸೌಧ ಉಳ್ಕೊಂಡಿಲ್ಲ. ದಂಧೆಕೋರರ, ಭ್ರಷ್ಟಾಚಾರಿಗಳ, ಏನು ಮಾಡಬಾರದನ್ನ ಮಾಡ್ತಕ್ಕಂಥ ಅತ್ಯಾಚಾರಿಗಳು ಇರ್ತಕ್ಕಂಥ ತಾಣವಾಗಿ ಇವತ್ತು ವಿಧಾನಸೌಧ ಇವತ್ತು ಮಾರ್ಪಾಡಾಗಿದೆ. ಇಂಥ ಸಂದರ್ಭದಲ್ಲಿ ಜನರ ಧ್ವನಿಯನ್ನ, ಜನರ ಅಳಲನ್ನ ಕೇಳ್ತಕ್ಕಂಥ ಜನರು ಇಲ್ಲದಾಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಜನರ ಧ್ವನಿಯಾಗಿ KRS ಪಕ್ಷ ಇವತ್ತು ಕೆಲಸವನ್ನ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಲೋಕಾಯುಕ್ತದವರು ಇನ್ನೊಂದಷ್ಟು ಚುರುಕಾಗಬೇಕು. ಲೋಕಾಯುಕ್ತದವರು ಮೊದಲು ಮಾದರಿ ನಡೆಯನ್ನ ಅನುಸರಿಸಬೇಕು. ಅವರು ಮಿಕ್ಕವರು ನ್ಯಾಯವಾಗಿ ಇರಬೇಕು ಅಂತ ಬಯಸೋದನ್ನ ಲೋಕಾಯುಕ್ತರು ಬಯಸ್ತಾರೆ ಅಂತ ಅಂದ್ರೆ ಅದಕ್ಕೂ ಮುಂಚೆ ಲೋಕಾಯುಕ್ತರು ನ್ಯಾಯವಾಗಿ, ಪ್ರಾಮಾಣಿಕವಾಗಿ ಒಂದು ನೈತಿಕತೆಯನ್ನ ಉಳಿಸ್ಕೊಂಡು ವಿಶ್ವಾಸಾರ್ಹತೆಯನ್ನ ಗಳಿಸ್ಕೊಳ್ತಕ್ಕಂಥ ರೀತಿಯಲ್ಲಿ ಅವರು ಕೆಲಸ ಮಾಡಬೇಕು ಅಂತ ಹೇಳಿ ಅವರನ್ನ ಕೇಳೋದಕ್ಕೆ, ಆಗ್ರಹಿಸೋದಕ್ಕೆ, ಮನವಿ ಮಾಡೋದಕ್ಕೆ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಇಲ್ಲಿ ಬಂದಿರುವಂತದ್ದು. ಒಂದು ವೇಳೆ ಇವತ್ತು ರಾಜ್ಯದ ಜನರ ಪಾಲಿಗೆ ನಾನಾಗಲೇ ಹೇಳಿದೆ, ಜನರ ಗೋಳನ್ನ ಇವತ್ತು ಕೇಳೋರೇ ಇಲ್ಲ. ಲೋಕಾಯುಕ್ತರು ರೇಡ್ ಮಾಡ್ತಾ ಇದ್ದಾರೆ. ಸಾವಿರಾರು ಕೋಟಿ, ಹತ್ತಾರು ಸಾವಿರ ಕೋಟಿ, ನೂರಾರು ಕೋಟಿಯನ್ನ ಕೊಳ್ಳೆ ಹೊಡೆದಿರ್ತಕ್ಕಂಥ ಲೂಟಿಕೋರ ತಿಮಿಂಗಲಗಳು ಇವತ್ತು ಲೋಕಾಯುಕ್ತರ ಬಲೆಗೆ ಬೀಳ್ತಾ ಇದ್ದಾವೆ. ಅವ್ರು ಯಾರನ್ನು ಎದುರ್ತಾ ಇಲ್ಲ. ಅವ್ರು ಯಾರನ್ನು ಲೋಕಾಯುಕ್ತ ಸಂಸ್ಥೆ ಬಗ್ಗೆ ಅವರಿಗೆ ಭಯ ಇಲ್ಲ. ಇವತ್ತು ಅವರು 100 ಕೋಟಿ ಮಾಡಿದ್ರೆ ಕೇವಲ ಅದರಲ್ಲಿ 1-2 ಕೋಟಿಯನ್ನು ಖರ್ಚು ಮಾಡಿದ್ರೆ ನಾವು ಅದರಿಂದ ಏನು ಒಂದು ದಂಡ ಅಥವಾ ಶಿಕ್ಷೆಯನ್ನು ಎದುರಿಸಬೇಕಾಗಿತ್ತು, ಅದರಿಂದ ಸುಲಭವಾಗಿ ಪಾರಾಗ್ಬೋದು ಅಂತಕ್ಕಂಥದ್ದು ಈಗಾಗಲೇ ಭ್ರಷ್ಟಾಚಾರಿಗಳಿಗೆ, ಭ್ರಷ್ಟರಿಗೆ ಗೊತ್ತಾಗಿರುವಂಥ ವಿಚಾರ. ಸೊ ಹಾಗಾಗಿ ಇವರು ಇವತ್ತು ಲೋಕಾಯುಕ್ತಕ್ಕೆ ಎದುರ್ತಾ ಇಲ್ಲ. ಆದರೆ ಅಂಥವ್ರನ್ನ, ಭ್ರಷ್ಟರನ್ನ ಎದುರಿಸೋ ರೀತಿಯಲ್ಲಿ ಲೋಕಾಯುಕ್ತ ಶಕ್ತಿಯನ್ನ ಗಳಿಸ್ಕೋಬೇಕು ಮತ್ತು ವಿಶ್ವಾಸಾರ್ಹತೆಯನ್ನ ಉಳಿಸ್ಕೋಬೇಕು ಅಂತ ಹೇಳಿ ನಾವು ಲೋಕಾಯುಕ್ತಕ್ಕೆ ಆಗ್ರಹಿಸೋದಕ್ಕೆ, ಮನವಿಯನ್ನ ಕೊಡೋದಕ್ಕೆ ಖುದ್ದು ಲೋಕಾಯುಕ್ತರು ಮತ್ತು ಉಪಲೋಕಾಯುಕ್ತರು ಮೊದಲು ಅವರು ಏನು ಅವರ ಆಸ್ತಿ ವಿವರವನ್ನ ಘೋಷಣೆ ಮಾಡ್ಕೋಬೇಕು, ಅದನ್ನ ಘೋಷಣೆ ಮಾಡಬೇಕು, ಸಾರ್ವಜನಿಕರಿಗೆ ಪ್ರದರ್ಶನ ಮಾಡಬೇಕು. ಆ ಮುಖಾಂತರ ಈ ಒಂದು ಸಂಸ್ಥೆಯ ವಿಶ್ವಾಸಾರ್ಹತೆ ಏನಿತ್ತು, ಸಂತೋಷ್ ಹೆಗಡೆ ಇವರೆಲ್ಲ ಇದ್ದಂಥ ಸಂದರ್ಭದಲ್ಲಿ ಲೋಕಾಯುಕ್ತ ಅಂತ ಅಂದ್ರೆ ಭ್ರಷ್ಟರು ಹೇಗೆ ಎದುರ್ಕೊಂಡು ನಡುಗ್ತಾ ಇದ್ರು, ಅಂತಹ ಒಂದು ಭಯ, ಈ ವಿಶ್ವಾಸಾರ್ಹತೆ ಈ ಒಂದು ಸಂಸ್ಥೆಯ ಮೇಲೆ ಇರಬೇಕು ಅಂತ ಹೇಳಿ, ಆ ರೀತಿಯಾಗಿ ಸಂಸ್ಥೆ ಕಟ್ಕೋಬೇಕು ಈ ಲೋಕಾಯುಕ್ತರು ಅಂತ ಹೇಳಿ ಅವರನ್ನು ಆಗ್ರಹಿಸೋದಕ್ಕೆ ನಾವು ಇವತ್ತಿಲ್ಲಿ ಬಂದಿದ್ದೀವಿ. ಈಗ ನಾವು ಅವರಿಗೆ, ಲೋಕಾಯುಕ್ತರಿಗೆ ಭೇಟಿಯಾಗಿ ನಮ್ಮ ವಿಚಾರ ಏನಿದೆ, ನಮ್ಮ ಆತಂಕ ಏನಿದೆ, ನಾವು ಇದನ್ನ ಬಹಳ ಆತಂಕದಿಂದ ಮಾಡ್ತಾ ಇದ್ದೀವಿ. ನಮಗೆ ಬಹಳ ಆತಂಕ ಮತ್ತೆ ಈ ನಾಡನ್ನ, ಈ ದೇಶವನ್ನ, ಈ ದೇಶ ಮತ್ತೆ ಈ ನಾಡಿನ ಸಾಮಾನ್ಯ ಜನರನ್ನ ಉಳಿಸ್ಕೋಬೇಕು ಅಂತ ಹೇಳಿ ನಾವು ಹೋರಾಟವನ್ನು ಮಾಡ್ತಾ ಇರುವಂತದ್ದು, ಸಾಮಾನ್ಯ ಜನರಿಗಾಗಿ ಹೋರಾಟವನ್ನು ಮಾಡ್ತಾ ಇರುವಂತದ್ದು. ಇವತ್ತು ಪೊಲೀಸರು, ದುಡ್ಡಿರುವಂತ ಮಂದಿ, ಅಧಿಕಾರದಲ್ಲಿರುವಂತ ಮಂದಿ, ಅಧಿಕಾರಿಗಳು, ರಾಜಕಾರಣಿಗಳು ನೂರಾರು ಕೋಟಿಯನ್ನ ಲೂಟಿ ಮಾಡಿರ್ತಕ್ಕಂಥ ಜನರು ಹೇಗೋ ಬದುಕ್ತಾರೆ. ಆದ್ರೆ ಸಾಮಾನ್ಯ ಜನರಿಗೆ ಸಿಗಬೇಕಾದಂತಹ, ಈ ನಾಡಿನ ಪ್ರತಿಯೊಬ್ಬ ಜನರಿಗೂ ದಕ್ಕಬೇಕಾದಂತಹ, ಈ ನಾಡಿನ ಜನರ ತೆರಿಗೆ ಹಣವನ್ನ ಲೂಟಿ ಮಾಡ್ತಾ ಇರ್ತಕ್ಕಂಥ, ಈ ನಾಡಿನ ನೈಸರ್ಗಿಕ ಸಂಪತ್ತನ್ನ ಲೂಟಿ ಮಾಡಿ ಬದುಕ್ತಾ ಇರ್ತಕ್ಕಂಥ ಕಳ್ಳರನ್ನ, ಲೂಟಿಕೋರನ್ನ ಬಲಿ ಹಾಕಿಲ್ಲ ಅಂತ ಅಂದ್ರೆ ಸಾಮಾನ್ಯ ಜನರು ಬದುಕೋದಿಕ್ಕೆ ಆಗೋದಿಲ್ಲ. ಬಹಳ ದೊಡ್ಡ ದುರಂತವೇ ಮುಂದಿನ ದಿನಗಳಲ್ಲಿ ಕಾದಿದೆ ಇದೇ ರೀತಿಯಾಗಿ ಈ ವ್ಯವಸ್ಥೆ, ಈ ಸಮಾಜ ನಡ್ಕೊಂಡು ಹೋದ್ರೆ. ಸೊ ಅಂತಹ ದುರಂತವನ್ನ ತಪ್ಪಿಸೋದಿಕ್ಕೆ ನಾವೇನಾದ್ರೂ ಒಂದಷ್ಟು ಕ್ರಮಗಳನ್ನ ಮಾಡಬೇಕು, ಸರ್ಕಾರ ಆ ನಿಟ್ಟಿನಲ್ಲಿ ಎಚ್ಚೆತ್ಕೋಬೇಕು, ಸರ್ಕಾರದಡಿಲಿರ್ತಕ್ಕಂಥ ಸಂಸ್ಥೆಗಳು ಆ ರೀತಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಆ ಸಂಸ್ಥೆಗಳನ್ನ ಆಗ್ರಹಿಸೋದಕ್ಕೆ, ಲೋಕಾಯುಕ್ತವನ್ನ ಸರಿಪಡಿಸೋದಕ್ಕೆ, ಬಲಪಡಿಸೋದಕ್ಕೆ, ಲೋಕಾಯುಕ್ತದ ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸೋದಕ್ಕೆ ಇವತ್ತಿನ ಈ ಮನವಿಯನ್ನ ಕೊಡೋದಕ್ಕೆ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ನಾವೀಗ ಲೋಕಾಯುಕ್ತ ಅವರನ್ನ ಭೇಟಿ ಮಾಡೋದಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ಅವರನ್ನ ಭೇಟಿ ಮಾಡಿ ನಮ್ಮ ಮನವಿ ಏನಿದೆ, ನಮ್ಮ ಆತಂಕ ಏನಿದೆ, ನಾಡಿನ ಜನರ ಹಿತಕ್ಕಾಗಿ ಏನು ಈ ಒಂದು ಮನವಿ ಇದೆ, ಅದನ್ನ ಅವರು ಸ್ವೀಕರಿಸಿ ಅದನ್ನ ಸಕಾರಾತ್ಮಕವಾಗಿ, ಅವರು ಸಕಾರಾತ್ಮಕವಾಗಿ ಸ್ವೀಕರಿಸ್ತಾರೆ. ಯಾಕೆಂತ ಅಂದ್ರೆ ಇದು ಈ ನಾಡಿನ ಪ್ರತಿಯೊಬ್ಬರಿಗೂ ಇದರಲ್ಲಿ ಅನುಕೂಲ ಇದೆ, ಈ ನಾಡಿನ ಪ್ರತಿಯೊಬ್ಬರ ಹಿತ ಇದೆ. ನಾವೆಲ್ಲರೂ ಸುರಿಸಿ, ಬೆವರು ಸುರಿಸಿ ಕಟ್ಟತಕ್ಕಂಥ ತೆರಿಗೆ ಹಣವನ್ನು.